ಯಾಕೆ ಸರ್ ಹೈಕಮಾಂಡ್ ತುಂಬ ತಟಸ್ಥವಾದಂತೆ ಕಾಣಿಸ್ತಿದೆಯಲ್ಲ ಸರ್? ಯಾಕಂದರೆ DCM ಅವರು ಹೇಳ್ತಿದ್ದಾರೆ, ನಾನು ಇನ್ಮೇಲೆ ರಾಹುಲ್ ಗಾಂಧಿ ಅವರಿಗೆ ತೊಂದರೆ ಕೊಡೋದಿಲ್ಲ ಅನ್ನುವಂಥ ಮಾತಾಡ್ತಾರೆ, ಅವರು ಭೇಟಿಗೆ ಅವಕಾಶ ಸಿಗಲ್ಲ ಅಂತ. ಅಲ್ಲ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಯಾವುದೇ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಆಗ್ತಿಲ್ವಾ ಅಂತ.
ಹಾಂ,
ಯಾಕಂದ್ರೆ ನೀವು ಕೂಡ ಹೇಳಿದ್ರಿ, ಏನೇ ಇದ್ರೂ ಕೂಡ ಕ್ಲಿಯರ್ ಕಟ್ಟಾಗಿ ಬಗೆಹರಿಸಿ ಅನ್ನುವಂಥ ಮಾತನ್ನು ಪದೇ ಪದೇ ಒತ್ತಿ ಹೇಳಿದ್ರಿ.
ಹೇಳ್ತಾ ಅಂತ ಹೇಳಲ್ಲ, ಸಮಯ ಬಂದಾಗ ಹೇಳ್ತಂತ ನಮ್ಮ ಅಧ್ಯಕ್ಷ ಹೇಳಿದಲ್ಲ, ನಿಮ್ಮ ಪಾಡಿಗೆ ನೀವು ಬಗೆಹರಿಸಿಕೊಳ್ಳಿ, ಆಗಿಲ್ಲ ಅಂದ್ರೆ ಅಂತಿಮವಾಗಿ ಹೈಕಮಾಂಡು ಪ್ರವೇಶ ಮಾಡ್ತಂತ ಹೇಳಿದಾರಲ್ಲ, ಅದನ್ನು ಹೇಳಿದಾರೆ, ಎರಡು ಹೇಳಿದಾರೆ ಅವರು.
ಸರ್, ಅದು ಯಾರಿಗೆ ಸಂದೇಶ ಸರ್?
ಅಲ್ಲ ಸರ್, ಈಗ ಹೈಕಮಾಂಡ್
ನೀವು ನೀವು ಪರಿಹರಿಸ್ಕೊಳ್ಳಿ ಅಂದ್ರೆ.
ಇಬ್ಬರಿಗೆ ಅಲ್ಲ, ಮತ್ತೆ ಯಾರಿಗೆ ಇಬ್ಬರೇ ಅದಾರೆ, ಕ್ಯಾಪ್ಟನ್ಗಳು ಎಲ್ಲರೂ ಇಬ್ಬರೇ ಅದಾರೆ.
ಅಲ್ಲ ಅಲ್ಲ, ಯಾಕಂದ್ರೆ ಹಂಗಾಗಿದ್ರೆ ಅದು ಬ್ರೇಕ್ಫಾಸ್ಟ್ ಅಲ್ಲೇ ಪರಿಹಾರ ಆಗ್ಬೇಕಿತ್ತು.
ಅಲ್ಲ ಸರ್,
ಕ್ಯಾಪ್ಟನ್ ಒಬ್ರು ಕ್ಯಾಪ್ಟನ್, ಒಬ್ರು ವೈಸ್ ಕ್ಯಾಪ್ಟನ್ ಇಬ್ಬರೇ ಅದಾರೆ, ಅವರೇ ಅವರೇ ಬಗ್ಗೆ ಮತ್ತೆ ಯಾರು ಬಗೆಹರಿಸ್ಬೇಕು?
ಬಗೆಹರಿಸ್ಕೊಳ್ಳುವಂತ ಸಂದರ್ಭ ಇದೆಯಾ ಸರ್?
ಅಲ್ಲ ಸರ್, ಈಗ ಇಲ್ಲಿ ಬಗೆಹರಿತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಹೈಕಮಾಂಡ್ ಬಗೆಹರಿಸಲಿ ಅಂತ ಎಲ್ಲ ಸಚಿವರು ಶಾಸಕರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ.
ಮೂರನೇದಾರ ಇಲ್ಲೇ ಇಲ್ಲ ಇಲ್ಲಿಕ್ಕೆ.
ನೀವು ಹೈಕಮಾಂಡ್ ಅವರು ನೀವೇ ಸಮಸ್ಯೆ ಸೃಷ್ಟಿ ಮಾಡಿ ನೀವೇ ಬಗೆಹರಿಸ್ಕೊಳ್ಳಿ ಅಂದ್ರೆ ಏನರ್ಥ?
ಅಲ್ಲ, ಒಂದು ಹಂತದಾಗ ಹೇಳಲೇಬೇಕಾಯ್ತಲ್ಲ, ಅದು ಒಂದು ಹಂತದಾಗ ಹೇಳಿದ್ದಾರೆ, ಇಲ್ಲಾಂದ್ರೆ ಅವ್ರು ಅಂತಿಮವಾಗಿ ಇದ್ದೇ ಇದಾರಲ್ಲ, ಹೈಕಮಾಂಡ್ ಇದ್ದೇ ಇದ್ದಾರೆ.
ಸರ್, ಖರ್ಗೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಹೈಕಮಾಂಡ್ ಮಟ್ಟದಲ್ಲಿ ಆಗಿರೋ ಗೊಂದಲ ಅಲ್ಲ, ರಾಜ್ಯದಲ್ಲಿ ಸೃಷ್ಟಿಯಾಗಿರೋದು, ನೀವೇ ಬಗೆಹರಿಸ್ಕೊಳ್ಳಿ ಅಂತ ಒಂದು ಮಾತು ಹೇಳ್ತಾರೆ.
ಯಾವ್ದು ನಿಜ ಅದ,
PM ಅವರು ಹೇಳ್ತಾರೆ, ಇಲ್ಲ ರಾಹುಲ್ ಗಾಂಧಿ ಅವರು ಅದನ್ನ ಹೇಳಿದ್ವಿ, ಅವ್ರ ಬಗೆಹರಿಸ್ಬೇಕು ಅಂತಾರೆ.
ಅಂತಿಮವಾಗಿ ಬಂದೇ ಬರ್ತಾರೆ, ಹೈಕಮಾಂಡನೇ ಅದು ಜವಾಬ್ದಾರಿ ಆಗ್ತದೆ, ಬಂದೇ ಬರ್ತಾರೆ. ಈಗ ಅವ್ರು ಹೇಳಿದಾರೆ, ನಿಮ್ಮಲ್ಲಿ ಸೃಷ್ಟಿ ಆಗಿದ್ದ ರಾಜ್ಯದಾಗಲ್ಲ, ದಿಲ್ಲಿ ಒಳಗೆ ಏನಾಗಿಲ್ಲ, ಇದು ಇಲ್ಲೇ ಆಗಿದೆ, ಬಗೆಹರಿಸ್ಕೊಳ್ಳೋ ಸಲಹೆ ಕೊಟ್ಟಿದ್ದಾರೆ. ಕೊಡದಿದ್ರೆ ಅಂತಿಮವಾಗಿ ಅವರೇ ಹೇಳಬೇಕಲ್ಲ, ಹೇಳಲೇಬೇಕು.
ಅಲ್ಲ, ಸಲಹೆಗಳನ್ನ ಯಾರು ಸ್ವೀಕರಿಸ್ತಾ ಇಲ್ವಲ್ಲ.
ಏನು ಸ್ವಲ್ಪ ದಿವಸ ನಡೀತಿದೆ, ಹಂಗೆ ನಡೀದಕ್ಕೆ ಆಮ್ಯಾಗ
ಅಲ್ಲ, ಅವರು ಬಗೆಹರಿಸ್ಕೊಳ್ಳೋದಕ್ಕೆ ರೆಡಿ ಇದ್ರು, ಈಗ ನೀವು ಬಿಡ್ತಿಲ್ಲ ಅಂತ ಸರ್.
ನಾವೇನು ಮಾಡಿದ್ರು, ನಾವೇನು ಮಾಡಿಲ್ಲ, ನಾವು ಇಬ್ಬರೇ, ಅವ್ರು ಇರೋರೇ ಇಬ್ಬರೇ, ಮೂರನೇದವ್ರು ಇಲ್ಲೇ ಇಲ್ಲ.
ಅವ್ರು ಹೇಗ ಬಗೆಹರಿಸ್ಕೊಳ್ತಾ ಇದ್ರು, ಈಗ ನೀವು ಪದೇ ಪದೇ dinner meeting, lunch meeting, breakfast meeting ಅಂತೇಳಿ ಸೇರ್ಕೊತಿದ್ರಲ್ಲ.
ಇಲ್ಲ, ಡಿನ್ನರ್ ಬೆಳಗಾವದಾಗ ಎಲ್ಲರೂ ಮಾಡಿದಾರೆ, ಯಾರು ಮಾಡಿಲ್ಲ, ಎಲ್ಲರೂ ಮಾಡ್ಯಾರ, ನಾವು ಮಾಡಿದ್ದೀವಿ.
ಅಲ್ಲ, ಅವ್ರು ಒಂದ್ ಮಾಡಿದ್ರೆ ನೀವು ಮೂರ್ ಮಾಡ್ಬಿಟ್ರಲ್ಲ ಸರ್.
ಅದಕ್ಕೆ ರೀಸನ್ ಇದ್ದಾರೆ, ಸುಮ್ಮನೆ ಏನು ಮಾಡಿಲ್ಲ, ರೀಸನ್ ಇದೆ ಮಾಡಿದ್ವಿ ಅಷ್ಟೇ.
ಹೆಬ್ಬಾಳ್ಕರ್ ಅವರು ಕೂಡ ತಮ್ಮ ಸಹಕಾರ ಕೇಳ್ತಾ ಇದ್ದಾರೆ ಅಂತ ಸರ್, ಜಿಲ್ಲಾ ವಿಚಾರವಾಗಿ ಸರ್,
ಎದಕ್ಕೆ ರೀ
ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅನ್ನುವಂಥದ್ದು.
ಒಟ್ಟಾಗಿದೆ, ನಾವು ಅಲ್ಲೇ ಏನು ಮಾಡೋದೇನು ಅವಶ್ಯಕತೆ ಇಲ್ಲ, ಆಲ್ರೆಡಿ ಇದ್ದೀರಲ್ಲ, ಇದ್ದೇ ಇದೆ, ಕೂಡಿ ಮಾಡ್ತೀವಿ, ಇಲ್ಲ ಅಂತಿಲ್ಲ.
ತಮ್ಮ ಜೊತೆ ವಿಧಾನಸಭೆ ಮುಕ್ಸಾಲೆಯಲ್ಲಿ ಮಾತನಾಡ್ತಾ ಇದ್ರು ಸರ್.
ಇಲ್ಲ, ಕೂಡಿ ಮಾಡ್ತೀವಿ, ಮಾಡೇ ಮಾಡ್ತದೆ, ಏನು ಪ್ರಶ್ನೆ ಇಲ್ಲ. ಪಕ್ಷದ ಬಂದಾಗ ಯಾವ್ದಾರ ಡೆವಲಪ್ಮೆಂಟ್ ಬಂದಾಗ ಅಥವಾ ಏನು ಸಮಸ್ಯೆ ಬಂದಾಗೆಲ್ಲ ಕೂಡೇ ಬಗೆಹರಿಸ್ತಾರೆ.
ರಮೇಶ್ ಜಾರಕಿಹೊಳಿ ಅವರು ಸರ್ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿದ್ರು.
ಹಾಂ, ಎಷ್ಟೇ ಸಲ ಅವ್ರು ಭೇಟಿಯಾಗೋದು, ಸುಮಾರು ಸರಿ ಭೇಟಿಯಾಗ್ಯಾರ ಅವರು. ಇಲ್ಲೂ ಭೇಟಿಯಾಗಿದ್ದಾರೆ, ಡೆಲ್ಲಿಯಾಗ ಭೇಟಿಯಾಗಿದ್ದಾರೆ. ಭೇಟಿಯಾಗ್ತಾರೆ ಅದೇ ಮತ್ತು ಪಾರ್ಟ್ ಆಫ್ ಕಾಂಗ್ರೆಸ್ ಅಲ್ಲ ಮುಂಚೆ ಅವರು.
ಮತ್ತೆ ಏನಾದ್ರು ಬರೋದು ಇದೆಯಾ ಕಾಂಗ್ರೆಸ್?
ಆ ಪ್ರೀತಿ ಹೋಗಿಲ್ವಾ ಸರ್ ಹಾಗೆ?
ಆ ಪ್ರೀತಿ ಈ ಬಿಜೆಪಿಯಲ್ಲಿ ಕೂಡ ರೆಬಲ್ ಆಗಿದ್ದಾರೆ ಅವರು.
ಮರಳಿ ಗೂಡಿಗೆ
ಅವ್ರನ್ನೇ ಕೇಳಿ, ಅವ್ರು ಬರೆದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅದೇ ಸಿದ್ದರಾಮಯ್ಯ ಭೇಟಿ ಆಗೋದೇನು ಹೊಸದೇನಲ್ಲ, ಸಾಕಷ್ಟು ಸರಿ ಭೇಟಿಯಾಗಿದ್ದಾರೆ ಅವ್ರು. ಎಲ್ಲಿದ್ದಲ್ಲಿ ಡೆಲ್ಲಿಯಾಗೂ ಭೇಟಿಯಾಗಿದ್ದಾರೆ, ಇಲ್ಲಿ ಅವ್ರ ಮನೆಯಾಗೂ ಸಾಕಷ್ಟು ಸರಿ ಇಲ್ಲೂ ಭೇಟಿಯಾಗಿದ್ದಾರೆ.
ತಾವೇನಾದ್ರೂ ಆಹ್ವಾನ ಕೊಡ್ತೀರಾ ಸರ್?
ಇಲ್ಲ ಇಲ್ಲ, ನಾವು ಅನ್ಕೊಳ್ಲಿಕ್ಕೆ ನಾವು ಕೊಡೋರು CM ಅಧ್ಯಕ್ಷ ಅವ್ರದ್ದು, ನಮ್ಮ ವ್ಯಾಪ್ತಿಯಲ್ಲಿ ಬರೋಲ್ಲ ಅದು.
ಸರಳವಾಗಿ.
ಇದು Asianet news network ಪ್ರಸ್ತುತಿ.